ಆ್ಯಕ್ಚುಲಿ ಇಲ್ಲಿವರೆಗೂ ನನ್ನನ್ನು ಯಾರೂ ಕರೆದಿರಲಿಲ್ಲ. ಸೊ ಇವತ್ತು ಕರೆದಿದ್ರು, ತುಂಬಾ ಖುಷಿಯಾಯಿತು ನನಗೆ. ಸೊ ಅದು ಕ್ರಿಕೆಟ್ ಅಕಾಡೆಮಿ ಇನಾಗ್ರೇಷನು.
Happy New Year, Kadamba. Happy New Year, Kadamba.
Mehndi ಕಲಸಿಟ್ಟಿದ್ದೆ. Actually ಕಬ್ಬಿಣದ ಪಾತ್ರೆಗೆ ಹಾಕಿ ಕಲಸೋಷ್ಟು ಟೈಮ್ ಆಗಲಿಲ್ಲ ನಿನ್ನೆ. ಸೊ ನಿನ್ನೆ ಹೆಂಗೋ ಕಲಸಿಟ್ಬಿಟ್ಟಿದ್ದೀನಿ. ಇವಾಗ ಮೆಹಂದಿ ಹಾಕೋಬೇಕು ತಲೆಗೆ. ಫುಲ್ಲು ವೈಟ್ ಹೇರ್ಸ್ ಆಗಿತ್ತಲ್ಲ ಅದಕ್ಕೆ. ಇಲ್ಲಿ ನೋಡಿ, ಇಲ್ಲಿ ಮುಂದೆನೇ ವೈಟು ಹೇರ್ಸ್ ಬಂದ್ಬಿಟ್ಟಿದೆ. ಸೊ ಅದಕ್ಕೆ ಮೆಹಂದಿ ಹಾಕೋದು. ತುಂಬ ವೈಟ್ ಹೇರ್ಸ್ ಆಗಿಬಿಟ್ಟಿದ್ದಾವೆ ಸಿಕ್ಕಾಪಟ್ಟೆ. ಇವಾಗಿನ ನೀರು ಮತ್ತು ಶ್ಯಾಂಪು ಇವೆಲ್ಲ ಗೊತ್ತಲ್ಲ ಕತೆ ಹೆಂಗಾಗಿದೆ ಅಂತ. ಸೊ ಹಂಗಾಗಿ ಈ ಥರ ಆಗಿದೆ ಕತೆ. ಸೊ ಇವಾಗ ಮೆಹಂದಿ ಹಾಕೋಬೇಕು. ಬೆಳ ಬೆಳಗ್ಗೆ ಬಿಸಿ ಬಿಸಿ ರೈಸು ಮತ್ತು ಚಿತ್ರಾನ್ನ ಮತ್ತು ಬಜ್ಜಿ ಕೊಟ್ಟಿದ್ದಾರೆ ಟಿಫನಿಗೆ. ಈಗ ಒಂದು ಜಾಗಕ್ಕೆ ಹೋಗೋದಕ್ಕೆ ಅಂತ ರೆಡಿ ಆಗಿದ್ದೀನಿ. ಸೊ ಎಲ್ಲಿಗೆ ಏನು ಅಂತ ನೆಕ್ಸ್ಟು ನಿಮಗೆ ಗೊತ್ತಾಗುತ್ತೆ.
Happy New Year, Kadamba. Happy New Year, Kadamba. ಮುಟ್ಬಾರ್ದು, ಮುಟ್ಬಾರ್ದು, ಅಚ್ಚು. ಇಲ್ಲಿ ಇಲ್ಲಿ ಕೊಡು ಕೊಡು ಅವರಿಗೆ. ಅಚ್ಚು ಅಚ್ಚು.
ಗಾಳಿ ಐತಿ, ಏನು ಮಾಡಿ.
ಹಾಗೂ ನೀವೆಲ್ಲ ಈಗ ಹೇಳ್ದಂಗೆ ಮಕ್ಕಳನ್ನ ನೀವು ಮಕ್ಕಳಲ್ಲಿ ಏನೋ ಒಂದು ಕಾಣಬೇಕು ಅಂತ ಅನ್ಕೊಂಡಿದ್ದೀರ ಈ ಅಕಾಡೆಮಿ ಕಳ್ಸಿದ್ಮೇಲೆ. ಖಂಡಿತವಾಗ್ಲೂ ಕೂಡ ಇದು ಕಳ್ಸೋದ್ರಿಂದ ಗೇಮ್ ಒಂದೇನೆ ಇಂಪ್ರೂವ್ಮೆಂಟ್ ಆಗಲ್ಲ. ಇದರಿಂದ ಡಿಸಿಪ್ಲಿನ್ ಕಲ್ತ್ಕೊಳ್ತಾರೆ, ಪ್ಲಸ್ ಅವ್ರು ಓದೋದಕ್ಕೂ ಕೂಡ ಅನುಕೂಲ ಆಗತ್ತೆ. ಇದೆಲ್ಲದನ್ನು ಮಾಡೋದ್ರಿಂದ.
ಹ್ಮ್ ನಿಮಿಷ ಇರು, ಹಂಗೆ ನೋಡ್ತಿದ್ದೆ.
ತಗೋ ಕೊಡ್ಲಾ?
ಹ್ಮ್.
ವಿಡಿಯೋ ಪಾಸ್ ಮಾಡಿ, ಅಲ್ಲಿ ಪಾಸ್ ಮಾಡಿ ತಡಿ.
ಏನೇನೋ ಗಿಫ್ಟೆಲ್ಲ ಕೊಟ್ಟಿದ್ದಾರೆ, ನೋಡ್ಬೇಕು ಏನಿದೆ ಅಂತ ಓಪನ್ ಮಾಡ್ತೀನಿ. ಅಯ್ಯಪ್ಪ, ಈಗಷ್ಟೇ ಬಂದೆ. ಆ್ಯಕ್ಚುಲಿ ಕತ್ಲೆನೇ ಆಗಿಬಿಡ್ತು ನೋಡಿ. ಎಂಟು ಗಂಟೆಗೆ ಐದು ನಿಮಿಷ ಐತೆ. ಅಲ್ಲಿ ಬೇರೆ ನಂಗೆ ಗೊತ್ತಿರೋರ ಹತ್ರ ಮಾತಾಡ್ಕೊಂಡು ಬೇರೆ ಸ್ವಲ್ಪ ನಿಂತ್ಕೊಂಡೆ. ಅಂದರೆ ಅವತ್ತು ನನಗೆ ಗಣೇಶದ್ದು ಸ್ವಲ್ಪ ಅಮೌಂಟ್ ಕಮ್ಮಿ ಮಾಡಿಸಿದ್ರಲ್ಲ ಅವ್ರ ಹತ್ರ. ಸೊ ಅಲ್ಲೊಂದು ಕಾಲು ಗಂಟೆ ಆಗ್ಬಿಡ್ತು. ಸೊ ಇವಾಗ ಬಂದಿದ್ದೀನಿ. ಜೆರ್ಸಿ ಎಲ್ಲ ಕೊಟ್ಟಿದ್ದಾರೆ ನೋಡಿ, ಪಾಪ ಅವ್ರದ್ದು ಕ್ರಿಕೆಟ್ ಅಕಾಡೆಮಿಯಿಂದ ನನಗೂ ಒಂದು ಜೆರ್ಸಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ನನ್ನನ್ನು ಕರೆದಿದ್ರಲ್ಲ, ಅದಕ್ಕೆ ತುಂಬಾ thanks ಹೇಳ್ಬೇಕು ನಾನು. ಯಾಕಂದರೆ ನಿಜವಾಗ್ಲೂ ಯಾರೂ ಎಲ್ಲಿಯೂ ಕರೆದಿರಲಿಲ್ಲ ನನ್ನನ್ನು ಈ ಥರ ಆದಮೇಲೆ ಆದ್ರೂ. ಸೊ ಕರೆದ್ರು ಒಂದು ಖುಷಿ ಆಯಿತು. ಹಣ್ಣಿಂದು ಇದೆಲ್ಲ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಏನೇನು ಗಿಫ್ಟ್ ಅಂತ ನಾನು ನೋಡಿಲ್ಲ ತೆಗೆದು, ಇವಾಗ ನೋಡಬೇಕು, ತೋರಿಸ್ತೀನಿ ಏನೇನಿದೆ ಅಂತ. ಆ್ಯಕ್ಚುಲಿ ಇಲ್ಲಿವರೆಗೂ ನನ್ನನ್ನು ಯಾರೂ ಕರೆದಿರಲಿಲ್ಲ. ಸೊ ಇವತ್ತು ಕರೆದಿದ್ರು, ತುಂಬಾ ಖುಷಿ ಆಯಿತು ನನಗೆ. ಸೊ ಅದು ಕ್ರಿಕೆಟ್ ಅಕಾಡೆಮಿ ಇನಾಗ್ರೇಷನು. ಸೊ ಇವಾಗ ಹೊಸ್ದಾಗಿ ಮಾಡಿರೋವಂಥದ್ದು. ಅವರು ನನ್ನನ್ನು ಕರೆದಿದ್ರು, ಮಂಜುನಾಥ್ ಅಂತ. ಸರ್ಗೆ ನಿಜವಾಗ್ಲೂ ತುಂಬ thanks ಹೇಳ್ಬೇಕು ನಾನು. ಆ್ಯಕ್ಚುಲಿ ನೋಡಿ, ಇದ್ರ ಜೊತೆಗೆ ಒಂದು ಗಿಫ್ಟ್ ಐಟಮು ಕೊಟ್ಟಿದ್ದಾರೆ ನನಗೆ. ಗಿಫ್ಟು ಮತ್ತು ಇದು ಎಲ್ಲ ಕೊಟ್ಟಿದ್ದಾರೆ. ಒಂದು ಖುಷಿ ಆಯಿತು. ಇಷ್ಟು ದಿನದಲ್ಲಿ ನಿಜವಾಗ್ಲೂ ನನ್ನ ಯಾರೂ ಕರಿತಾ ಇರಲಿಲ್ಲ ಒಂದು. ಅಯ್ಯಪ್ಪ, ವೇಟ್ ಮಾಡೋಕ್ಕಾಗ್ತಾಯಿಲ್ಲ. ಬಟ್ ಈ ಸರ್ ಕರೆದಿದ್ರು. ಸೊ ಗಿಫ್ಟ್ ಐಟಮ್ ಏನಿರ್ಬೋದು ಅಂತ ನನಗೂ ಗೊತ್ತಿಲ್ಲ, ಒಳಗಡೆ ತೆಗೆದು ನೋಡ್ತೀನಿ. ಆ್ಯಕ್ಚುಲಿ ಮಕ್ಳಿಗೆ ಬೇಕಾಗಿರೋ ಕ್ರೇಯನ್ಸ್ ಇದ್ದಾವೆ ಮೇಲ್ಗಡೆ ಎಲ್ಲ, ಅಪ್ಸರ ಇದ್ರದ್ದು ಪೆನ್ಸಿಲ್ಸು, ಕಲರ್ ಪೆನ್ಸಿಲ್ಸು ಮತ್ತು ಇದೆಲ್ಲ ಇದೆ. ಮೂರು ನಾಲ್ಕು ಥರ ಕ್ರೇಯನ್ಸು ಮತ್ತು ಎರಡು ಪೆನ್ಸಿಲ್ ಬಾಕ್ಸ್ ಇದ್ದಾವೆ.
ಪ್ಲೇ ಗೇಮ್ದು ಏನೋ ಇದೆ. ಇದೊಂದು ಸಾರಿ ನನ್ನ ಮಗನಿಗೆ ತೆಕ್ಕೊಟ್ಟಿದ್ದೆ ಅಂತ ನನಗೆ ಡೌಟ್ ಇದೆ. ನನ್ನ ಮಗನಿಗೆ ಇದು ಯಾವಾಗ ತೆಕ್ಕೊಟ್ಟಿದ್ದೆ. ಇದು ಲೂಡೋ ಅನಿಸುತ್ತೆ, ಮ್ಯಾಜಿಕ್ ಟ್ರಂಕ್. ಬಾಕ್ಸ್ ಒಳಗಡೆ ಹಿಂಗಿದೆ ಇವಾಗ. ಇದ್ರೊಳಗಡೆ ಏನಿದೆಯೋ ಇಷ್ಟೇನೋ ಗೊತ್ತಿಲ್ಲ, ಅದನ್ನು ತೆಗೆದು ನೋಡೋಣ. ಏನೋ ಅದ್ರದ್ದು ಬುಕ್ಕು ಕೂಡ ಇದೆ, ಮಕ್ಳಿಗೆ ಯೂಸ್ ಆಗುವಂಥದ್ದು ಕೊಟ್ಟಿದ್ದಾರೆ. ಇಷ್ಟೇ ಐಟಮ್ಸ್ ಅನಿಸುತ್ತೆ, ಬಟ್ ನೋಡ್ಬೇಕಿಲ್ಲ ಒಳಗಡೆ ಏನಾದ್ರು ಇದೆಯಾ ಅಂತ. ಇಲ್ಲ ಇಷ್ಟೇ ಅನ್ಕೋತೀನಿ, ಇಲ್ಲ ಇಷ್ಟೇ. ಬಟ್ ಇದು ಮಕ್ಳಿಗೆ ಆಡೋವಂಥದ್ದು ಏನೇನೋ ಇದೆ, ಬಟ್ ಏನಂತ ನನಗೂ ಗೊತ್ತಿಲ್ಲ ಸರಿಯಾಗಿ. ಇದು ನನ್ನ ಮಗನ ತೋರಿಸ್ಬಿಟ್ರೆ ಹೇಳ್ಬಿಡುತ್ತೆ ಅದು ಇದೇನು ಅಂತ. ನನಗಿದ್ರಲ್ಲಿ ಏನೇನೋ ಗೊತ್ತಿಲ್ಲ. ಎಲ್ಲ ಲಕ್ಷ್ಮೀದು ಒಂದು ಇಯರಿಂಗ್ಸ್ಗೆ ಎಲ್ಲದಕ್ಕೂ ಬ್ಯಾಕ್ ಸ್ಟಡ್ ಹಾಕಿದ್ದೀನಿ. ಆ್ಯಕ್ಚುಲಿ ತುಂಬ ಟೈಮ್ ಆಗೋಗಿದೆ. ಇವತ್ತು ಒಂದಷ್ಟು ಸೆಟ್ಸು ರೆಡಿ ಮಾಡಿದೆ, ಆಗ್ತಾಯಿಲ್ಲಪ್ಪ. ಎಷ್ಟು ಮಾಡಿದ್ರು ಮುಗೀತಾನೇ ಇಲ್ಲ, ಸಾಕಾಗ್ಬಿಡ್ತು ನನಗೆ. ಇವಾಗೆಲ್ಲ ಎತ್ತಿಟ್ಬಿಟ್ಟು ಮಲ್ಕೋಬೇಕು. ನೋಡಿ ಎಲ್ಲ ಐಟಮ್ಸ್ ಅಲ್ಲಲ್ಲೇ ಬಿದ್ದಿದ್ದಾವೆ. ಸೊ ಟೈಮ್ ನೋಡ್ತಾ ಇರ್ಬೋದು ನೀವು, ಎರಡು ಗಂಟೆ ಹತ್ತು ನಿಮಿಷ ಆಗಿದೆ. ಎಷ್ಟು ಬ್ಯಾಕ್ ಪೇನ್ ಆಗ್ತಿದೆ ಅಂದರೆ ಸಿಕ್ಕಾಪಟ್ಟೆ ಆಗ್ತಿದೆ. ಆಮೇಲೆ ಇನ್ನು ನಾಲ್ಕೇ ದಿನ ಟೈಮ್ ಇರೋದು, ಆ ನಾಲ್ಕು ದಿನದಲ್ಲಿ ಏನಾದರೂ ಕೆಲಸ ಮಾಡ್ಕೋಬೇಕು. ಈ ಸಾರಿ ಮೆಟೀರಿಯಲ್ ಎಲ್ಲ ಎಲ್ಲೂ ಏನು ಮಾಡೋಕ್ಕಾಗ್ತಿಲ್ಲ, ನಾನೇ ಮಾಡಿ ರೆಡಿ ಮಾಡಬೇಕು. ಒಬ್ಬರು ಸಪೋರ್ಟಿಗಿಲ್ಲ, ಏನಿಲ್ಲ. ಸದ್ಯ ಅವ್ರು ಊಟ ಕೊಡ್ತಿರೋದಕ್ಕೆ ಬಚಾವಾಗಿದ್ದೀನಿ, ಇಲ್ಲ ಊಟ ತಿಂಡಿನೂ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ ಅಷ್ಟೇ. ಇವಾಗ ಐದು ದಿನ ಸ್ಟಾಲ್ ಅಂದರೆ ನನ್ನ ಹತ್ರ ಸ್ವಲ್ಪನಾದ್ರು ಮೆಟೀರಿಯಲ್ ಇರಬೇಕಾಗುತ್ತೆ. ಸೊ ಏನೂ ಇಲ್ಲದೆ ಹೋಗ್ಬಿಟ್ಟು ನಾನು ಅಲ್ಲಿ ಏನು ಸೇಲ್ ಮಾಡೋದು? ಸೊ ಅದಕ್ಕೋಸ್ಕರ ಇಷ್ಟು ಲೇಟ್ ನೈಟ್ ಆದರೂ ಕೆಲಸ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಆಗ್ತಿದೆ. ಸೊ ಇಷ್ಟು ಕಷ್ಟಕ್ಕೆ ಒಂದು ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ ನನಗೆ. ಸೊ ದೇವರು ನನಗೆ ಯಾವುದೇ ಥರ ಮೋಸ ಮಾಡಿಲ್ಲ. ಸೊ ಹಿಂಗಿದ್ರೂ ಕಷ್ಟಪಟ್ಟು ದುಡಿತೀನಿ. ಸೊ ಏನೋ ಗೊತ್ತಿಲ್ಲ, ಲೈಫಲ್ಲಿ ಏನೇ ಆದ್ರೂ ಈ ಕೆಲಸದಿಂದ ಒಂದು ನೆಮ್ಮದಿ ಇದೆ, ಒಂದು ಇನ್ನೊಂದು ನೆಮ್ಮದಿಯಾಗಿ ನಿದ್ದೆ ಬರ್ತಿದೆ ಎರಡನೇದದು. ಯಾಕಂದರೆ ಮನುಷ್ಯನಿಗೆ ಏನು ಗೊತ್ತಾ, ಕೆಲವೊಬ್ಬರು ಡಿಪ್ರೆಷನ್ಗೆ ಹೋದಾಗ ನಿದ್ದೆ ಬರ್ದೇ ಎಷ್ಟೋ ಜನ ನಿದ್ದೆ ಮಾತ್ರೆ ತಗೊಳ್ಳೋ ಪರಿಸ್ಥಿತಿಗೆ ಇವತ್ತು ಬಂದುಬಿಟ್ಟಿದ್ದಾರೆ. ಸೊ ಅವ್ರನ್ನೆಲ್ಲ ನೋಡಿದಾಗ ಕಷ್ಟಪಟ್ಟು ದುಡಿದು ಮಲಗಿದ ತಕ್ಷಣ ನಿದ್ದೆ ಬರುತ್ತೆ ನನಗೆ. ಹೆಂಗೆ ನಿದ್ದೆ ಅಂದರೆ ನಾನು ಯಾವ ಲೋಕದಲ್ಲಿ ಇರ್ತೀನಿ ಅಂತ ಗೊತ್ತಿಲ್ಲ. ಸೊ ಬೆಳಗ್ಗೆ ಎದ್ದಾಗಲೇ ನಾನು ಎದ್ದಿದ್ದೀನಿ ಅಂತ ಗೊತ್ತಾಗೋದು. ಮೊದಲೆಲ್ಲ ಡಿಪ್ರೆಷನಲ್ಲಿ ಇರಬೇಕಾದ್ರೆ ನಿದ್ದೆ ಬರೋದಕ್ಕೆ ಅಂತಲೇ ನಾನು ಏನೆಲ್ಲ ಒಂದು ಪ್ರಯೋಗ ಮಾಡಿದ್ದೀನಿ ಅಂದರೆ ಅದು ನೆನಪಿಸ್ಕೊಂಡಾಗ ಈಗ ಅದನ್ನು ನೆನಪಿಸ್ಕೊಳ್ಳೋಕ್ಕೂ ಪುರ್ಸೊತ್ತಿಲ್ಲ ನನಗೆ. ಹೋಗಿ ದಿಂಬಿಗೆ ತಲೆ ಕೊಟ್ಟರೆ ಹೆಂಗೆ ನಿದ್ದೆ ಬರುತ್ತೋ ಗೊತ್ತಿಲ್ಲ. ಸೊ ಎದ್ದಾಗ ಬೆಳಗ್ಗೆ ಅಷ್ಟೇ, ಓ ಬೆಳಗ್ಗೆ ಆಗಿದೆ ನಾನು ಎದ್ದೇಳಬೇಕು ಅನ್ನೋದು ಗೊತ್ತಾಗೋದು. ಸೊ ಅಷ್ಟು ಮೈ ನೋವು ಬರ್ತಿದೆ ನನಗೆ ಕೆಲಸ ಮಾಡಿ ಮಾಡಿ. ಸೊ ಎಷ್ಟೋ ಜನ ನಂಗೆ ನಿದ್ದೆ ಬರ್ತಿಲ್ಲ ನಿದ್ದೆ ಬರ್ತಿಲ್ಲ ಅಂತಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಮೈಗೆ ನೋವು ಕೊಟ್ಟು ಕೆಲಸಗಳನ್ನ ಮಾಡಿದಾಗ ಆಟೋಮೆಟಿಕ್ ನಿದ್ದೆ ಬಂದುಬಿಡುತ್ತೆ. ಸೊ ಅದು ಒಂದು ಏನು ಗೊತ್ತಾ, ಅದು ಎಕ್ಸಸೈಸ್ ಥರ ನಮ್ಮ ಬಾಡಿಗೆ. ನಮ್ಮ ಬಾಡಿಗೆ ಚೆನ್ನಾಗಿ ಒಂದು ಕೆಲಸ ಕೊಟ್ಟಾಗ ಏನಾಗುತ್ತೆ, ಬಾಡಿ ಸು ಆಟೋಮೆಟಿಕ್ ಸುಸ್ತಾಗಿರುತ್ತೆ. ಆವಾಗ ಏನು ಮಾಡುತ್ತೆ, ಚೆನ್ನಾಗಿ ನಿದ್ದೆ ಬರುತ್ತೆ. ಸೊ ಇವಾಗ ಜಾಸ್ತಿ ಮಾತಾಡೋಕ್ಕಾಗ್ತಿಲ್ಲ ನನಗೆ, ಮಲ್ಕೋಬೇಕು. ಈ ಬೆಡ್ ಮೇಲಿರೋದನ್ನ ಕ್ಲೀನ್ ಮಾಡಬೇಕು. ಇವನ್ನೆಲ್ಲ ಎತ್ತೋ ಹೊತ್ತಿಗೆ ಇನ್ನೆಷ್ಟೊತ್ತಾಗುತ್ತೋ ಏನೋ. ಯಪ್ಪ, ನಾಳೆ ತೋರಿಸ್ಬೇಕು. ಏನು ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ತಲೆ ಕೆಟ್ಟೋಗ್ಬಿಟ್ಟೈತೆ. ನಾಳೆ ಒಂದಷ್ಟು ಸೆಟ್ಸ್ನ ಯಾವ್ದ್ಯಾವ್ದು ಮಾಡಿದ್ದೀನಿ ಹೊಸ ಡಿಸೈನ್ಸ್ ಅಂತ ತೋರಿಸ್ತೀನಿ. ಎಲ್ಲ ವಾರ್ನಿಷ್ ಮಾಡಿ ಒಂದು ಕಡೆ ಸೇಫಾಗಿ ಇಟ್ಬಿಟ್ಟಿದ್ದೀನಿ. ಓಕೆ, ಎಲ್ರಿಗೂ bye, good night. Good night ಅನ್ನೋದಕ್ಕಿಂತ ಗುಡ್ ಮಾರ್ನಿಂಗ್ ಹೇಳ್ಬೇಕು ನಾನು, ಯಾಕಂದರೆ ಇವಾಗ ಎರಡು ಗಂಟೆ ಮೇಲೆ ಟೈಮ್ ಆಗಿಬಿಟ್ಟಿದೆ. ನಾಳೆಗೆ ಕಾಲಿಟ್ಬಿಟ್ಟಿದೆ, ಇದು ಎರಡನೇ ತಾರೀಕು ನಾಳೆ ಅಂದರೆ.